TEJ PRABHU NEWSಗೆ ಸ್ವಾಗತ. ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘ ನಿ ಹುಕ್ಕೇರಿ ಸಂಘದ ಕಾರ್ಯವ್ಯಾಪ್ತಿಯಲ್ಲಿ ಬರುವ ತೋಟ್ಪಟ್ಟಿಯ ಮನೆಗಳಿಗೆ ನಿರಂತರ ಜ್ಯೋತಿ ವಿದ್ಯುತ್ ಪೂರೈಸುವ ಕಾಮಗಾರಿಗೆ ಸೊಲ್ಲಾಪುರ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುವ ಸಿಂದೇವಾಡಿ ಇಲ್ಲಿ ಲೋಕೋಪಯೋಗಿ ಹಾಗೂ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ ಇವರು ಸ್ವಿಚ್ ಬಟನ್ ಒತ್ತುವ ಮೂಲಕ ಉದ್ಘಾಟನೆ ಮಾಡಿ ಚಾಲನೆ ನೀಡಿದರು. ತೋಟ್ಪಟ್ಟಿಯಲ್ಲಿರುವ ಮನೆಗಳಿಗೆ ನಿರಂತರ ಜ್ಯೋತಿ ವಿದ್ಯುತ್ ಪೂರೈಸುವುದರಿಂದ ಶಾಲಾ ಕಾಲೇಜು ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡಲು ಹಾಗೂ ಜನರಿಗೆ ಅನುಕೂಲವಾಗಲಿದೆ. ಈಗಿನ ಆಡಳಿತ ಮಂಡಳಿಯವರು ಈ ಬೇಡಿಕೆ ಜನರಿಗೆ ತಲುಪಿಸಲು ಪ್ರಯತ್ನ ಮಾಡುತ್ತಾ ಇದ್ದಾರೆ. ಗ್ರಾಮ ಪಂಚಾಯಿತಿಯ ವಿದ್ಯುತ್ ಬಿಲ್ಲನ್ನು 30 ದಿನಗಳಲ್ಲಿ 4 ಕೋಟಿ ರೂಪಾಯಿಗಳಷ್ಟು ತುಂಬಿರುತ್ತಾರೆ. ಇದರಲ್ಲಿ ಸೊಲ್ಲಾಪುರ ಗ್ರಾಮ ಪಂಚಾಯಿತಿ ಕೂಡ ಒಳಪಟ್ಟಿರುತ್ತದೆ ಎಂದು ಹೇಳುತ್ತಾ, ಶಶಿರಾಜ್ ಪಾಟೀಲ್ ಇವರು 30 ವರ್ಷದಲ್ಲಿ ಕಾರ್ಯ ಮತ್ತು 30 ದಿನಗಳ ಕಾರ್ಯವೈಖರಿ ಹೇಗೆ ಇದೆ ಎಂಬುದನ್ನು ಸಚಿವರು ಹೇಳಿದರು. ಮತ್ತು ಸಿಂದೇವಾಡಿಯಲ್ಲಿ 80ಕ್ಕಿಂತ ಹೆಚ್ಚು ಕುಟುಂಬಗಳಿಗೆ ನಿರಂತರ ಜ್ಯೋತಿಯ ವಿದ್ಯುತ್ತದ ಲಾಭವಾಗಲಿದೆ ಎಂದು ಅವರು ಹೇಳಿದರು.
ತುಂಬ ಹೃದಯದ ಸ್ವಾಗತವನ್ನ ಕೋರ್ತಾ ಇದ್ದೇನೆ.
आणि PW minister सन्माननीय सतीश अण्णा जारकीहोळी, व्यासपीठावर उपस्थित असलेले राजेंद्र पाटील, त्याच ब्लॉक काँग्रेसचे अध्यक्ष आणि इतर असलेले सर्व आमचे संचालक मंडळ आणि व्यासपीठावर असलेले सर्व मान्यवर मंडळी, आज या ठिकाणी प्रथमच आम्ही सावकारांना सतीश अण्णांना एवढं सांगितलं की आमच्या कनगला जिल्हा पंचायत मतक्षेत्रामध्ये निरंतर ज्योतीची सुमारू आम्ही या ठिकाणी एक 800 ते 900 घरांना 24 आवर्स लाईट देण्याचा उद्दिष्ट ठेवलेलं आहे. त्यातला आज या ठिकाणी शिंदेवाडीमध्ये सुमारे 80 घरांना या ठिकाणी आज विद्युत पुरवठा करण्याच्या दृष्टिकोनातून आज या ठिकाणी उद्घाटन समारंभ झाला आहे. या भागात मला वाटतं कनगला जिल्हा पंचायत मतक्षेत्रामध्ये हडलगा असेल, बुकटे हलोर असेल, हिटणी असेल, कनगला असेल, त्याचप्रमाणे इतर हरगापूर असेल, या सर्व गावांना आम्ही या ठिकाणी 24 आवर्स देण्याचं कामाला आता सुरुवात झालेली आहे आणि आज त्याचा उद्घाटन या ठिकाणी आज सोलापूर शिंदेवाडीमध्ये होत आहे. सगळ्यांना आज आम्ही एवढंच सांगू इच्छितो की 24 आवर्स ज्या शेतकऱ्यातनं लाईट नाही अशा लोकांना लाईट देण्याचं उद्दिष्ट आमच्या संचालक मंडळीचं झालेलं आहे, त्याची सुरुवात आम्ही केलेली आहे. तुम्हाला माहीत असेल सर्वांना, एक महिन्याच्या अगोदर इथली परिस्थिती काय होती इलेक्ट्रिक बोर्डाची आणि आता काय आहे. आज या ठिकाणी आम्ही सांगायला एवढंच, हे आमच्या पाठीवर सतीशनांच्या सारखी जी माणसं असली तर काम करायला आम्ही कुठंच डगमगणार हे नक्कीच आहे. गेल्या मला वाटतं आम्ही अधिकार घेऊन मला वाटतं एक महिना पण अजून व्हायले, 4 कोटी आमच्या खात्यावर येऊन जमा झाले ग्रामपंचायतीचे. म्हणजे काम करण्याची प्रवृत्ती माणसाची कशी असायला पाहिजे हे या ठिकाणी आम्हाला सांगायला अभिमान वाटतोय. आज आम्ही 24 आवर्सच्यासाठी ज्या ठिकाणी आता एलिमनोळे ग्राम एक आम्ही निवडलेला आहे, तिथं 900 घरांना 2 कोटी 16 लाख रुपये खर्च करून तिथं 24 तास लाईट देण्याच्या दृष्टिकोनातनं आम्ही या 8-15 दिवसामध्ये त्या ठिकाणी सुरुवात करणार आहे.
ನಿರಂತರ ಜ್ಯೋತಿ ಕಾರ್ಯಕ್ರಮದ ಚಾಲನೆಯಲ್ಲಿ ಉಪಸ್ಥಿತಿ ವಿದ್ಯುತ್ ಸಹಕಾರಿ ಸಂಘದ ಅಧ್ಯಕ್ಷರು ಜಯಗೌಡ ಪಾಟೀಲ್, ಉಪಾಧ್ಯಕ್ಷರು ವಿಷ್ಣು ರೇಡೇಕರ್, ಸಂಚಾಲಕರು ಶಶಿರಾಜ್ ಪಾಟೀಲ್, ಸಂಗಮ ಸಕ್ಕರೆ ಕಾರ್ಖಾನೆ ಅಧ್ಯಕ್ಷರು ರಾಜೇಂದ್ರ ಪಾಟೀಲ್, ಪುರಸಭೆಯ ಉಪನಗರಾಧ್ಯಕ್ಷ ಸಚಿನ್ ಭೋಪ್ಳೆ, ಮಾಜಿ ನಗರಾಧ್ಯಕ್ಷ ಶ್ರೀಕಾಂತ್ ಹತ್ನೂರಿ, ಸ್ಥಾಯಿ ಸಮಿತಿಯ ಚೇರ್ಮನ್ನರು ಪ್ರಮೋದ್ ಹೊಸಮನಿ, ಗ್ರಾಮ ಪಂಚಾಯತ್ ಸದಸ್ಯ ಪವನ್ ಪಾಟೀಲ್, ಪುರಸಭೆ ಸದಸ್ಯರು ಅಮರ್ ನಲ್ಲವಡೆ, ಡಾಕ್ಟರ್ ಜಯಪ್ರಕಾಶ್ ಕರಜ್ಗಿ, ಅಜಿತ್ ಕರಜ್ಗಿ, ಸಂಕೇಶ್ವರ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸಂತೋಷ್ ಮುಡಸಿ, ಸುರೇಶ್ ಹುನ್ಶಾಳಿ, ಜಿಲ್ಲಾ ಕೆಡಿಪಿ ಸದಸ್ಯ ಬಸವರಾಜ್ ಕೋಳಿ, ಆನಂದ್ ಸಿಂಧೆ, ಫತೇಹ್ ಸಿಂಗ್ ಪಾಟೀಲ್, ಸಂತೋಷ್ ಶೇಲಾರ್, ರವೀಂದ್ರ ಶೇಲಾರ್, ಗ್ರಾಮಸ್ಥರು, ರೈತರು, ಕಾಂಗ್ರೆಸ್ ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದರು. ಎಸ್ ಎಸ್ ಖೌನೆ ಸರ್ ನಿರೂಪಿಸಿದರು. TEJ PRABHU NEWS, Shindewadi.
ಅದೇ ತೆರನಾಗಿ
ಗ್ರಾಮದಲ್ಲಿ ನಿರಂತರ ಜ್ಯೋತಿ ಕಾರ್ಯಕ್ರಮದ ಉದ್ಘಾಟನೆ ಕಾರ್ಯಕ್ರಮ. ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳು ಆತ್ಮೀಯರಾದ ಈ ಸಂಸ್ಥೆಯ ಅಧ್ಯಕ್ಷರಾದ ಜಯಗೌಡ ಪಾಟೀಲ್ ಅವರೇ, ಸಂಗಮ್ ಸಹಕಾರಿ ಕಾರ್ಖಾನೆ ಅಧ್ಯಕ್ಷರಾದ ರಾಜೇಂದ್ರ ಪಾಟೀಲ್ ಅವರೇ, ಈ ಕಾರ್ಯಕ್ರಮದ ಉದ್ದೇಶವನ್ನ ಶಶಿರಾಜ್ ಅವರು ಬಹಳ ಸವಿಸ್ತಾರವಾಗಿ ಹೇಳಿದ್ದಾರೆ. ಸುಮಾರು ಅವರು ಸದಸ್ಯರಾಗಿ ಎಷ್ಟನೇ ಅವಧಿಗೆ ಆಗ್ಯಾರ? 30 ವರ್ಷದಿಂದ. ಬಹುಶಃ 30 ವರ್ಷ ಮಾಡಿದವರು ಕೆಲಸ 30 ತಿಂಗಳ 30 ದಿವಸಗಳಲ್ಲಿ ಮಾಡಿದಾರೆ ಅವರು.
30 ವರ್ಷಗಳ ಬಹುಶಃ ಮಾಡದಿರುವಂಥ ಕೆಲಸವನ್ನ ಬಹುಶಃ ನನ್ನ ಲೆಕ್ಕಲೆ 30 ದಿವಸಗಳಲ್ಲಿ ಮಾಡೋದು ಬಹಳ ಸಂತೋಷ ಆಗಿದೆ. ಅಷ್ಟೇ ಸಂತೋಷ ನಮಗೂ ಕೂಡ ಆಗಿದೆ. ಬಹುಶಃ ನಿಮಗೂ ಕೂಡ ಭಾಳ ದಿನಗಳಿಂದ ಅರ್ಜಿ ಕೊಟ್ಟಿರ್ಬೋದು, ಎಲ್ಲ ಎಲೆಕ್ಷನಲ್ಲಿ ಕೊಟ್ಟಿರ್ಬೋದು, MP election, ZP, TP, MLA ಚುನಾವಣೆಗೆ ಅರ್ಜಿ ಕೊಟ್ಟಿರ್ಬೋದು. ಕೊಟ್ಟರೆ ಇಲ್ಲ? ಕೊಟ್ರಿ, ಕೊಟ್ಟು ಕೊಟ್ಟು ಸಾಕಾಗಿರ್ಬೇಕು, ಇನ್ನೇನು ಹಾಕೋದು ಅಂತ ಕೂಡಲಿದ್ದಾಗ ಶಶಿರಾಜ್ ಅವರು ಭಾಳ ಪ್ರಯತ್ನ ಮಾಡಿ ನನ್ನ ಭಾಗದಲ್ಲೇ ಪ್ರಥಮ ಇಂಥ ಒಂದು ಕಾರ್ಯಕ್ರಮ ಆಗಲಿ ಅಂತ ಅವ್ರು ಭಾಳ ಉತ್ಸಾಹದಿಂದ ಮುತುವರ್ಜಿ ವಹಿಸಿ ಕಾರ್ಯಕ್ರಮ ಮಾಡಿದ್ದಾರೆ. ಸುಮಾರು ಎಷ್ಟು ಮನೆ ಕೊಡ್ತಾ ಇದ್ರೆ? 80 ಮನೆಗಳಿಗೆ ನಿರಂತರ ಜ್ಯೋತಿ ಕೊಡುವ ಮೂಲಕ ಯಾವುದೇ ರೀತಿ.